ಹಲೋ ವ್ಯೂಯರ್ಸ್, ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ ಹಾಗೂ ದೇವರ ನಾಮಜಪವನ್ನು ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, bowing down to the divine feet of Maa Lalithambika, Rajashyamala Varahi Mata, my Kuladevata, Gramadevata, Ishtadevata, my spirit guides, guardian angels and ancestors. Thank you, thank you, thank you. So previous ವಿಡಿಯೋಗೆ ನಾನು ಡೌಟ್ ಮೇಲೆ ಮಾಡಿದೆ, ಬಟ್ ಅದು ನನಗೆ ಚಾನಲೈಸ್ ಆಗಿದ್ದರಿಂದ ಮಾಡಲೇಬೇಕಾಯಿತು. ಸ್ವಲ್ಪ ಹೆಸಿಟೇಷನ್ ಇಟ್ಕೊಂಡೇ ಮಾಡಿದೆ, ಈ ಥರ ಮಾಡೋಕ್ಕಿಷ್ಟ ಇಲ್ಲ ಅಂದರೂ ಕೂಡ. ಸೊ ಅದ್ರ ರೆಸ್ಪಾನ್ಸ್ ನೋಡಿ ನನಗೆ ತುಂಬ ಶಾಕ್ ಆಯಿತು, ಇಷ್ಟು ಜನಕ್ಕೆ ಈ ಥರ ಎಫೆಕ್ಟ್ ಆಗಿದೆಯಾ ಅಂತ. ಸೊ ಹಾಗಾಗಿ ಅದರ ಮುಂದುವರೆದ ಭಾಗ ಮಾಡಲಿಕ್ಕೆ ನನಗೆ ನನ್ನ ಸ್ಪಿರಿಟ್ ಗೈಡ್ಸ್ ಇಂದ ಮೆಸೇಜ್ ಬಂತು, ಮತ್ತು ನಿಮಗೆ ಇದರಿಂದ ಸ್ವಲ್ಪ ಆದರೂ ಹೆಲ್ಪ್ ಆಗ್ಬೋದು ಅಂತ ನಾನಾದರೂ ಭಾವಿಸ್ತೀನಿ. ಸೊ ಯಾರ್ಯಾರೆಲ್ಲ ನಿಮಗೆ ಸೈಕಿಕ್ ಅಟ್ಯಾಕ್ ಮಾಡೋಕ್ಕೆ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋಕ್ಕೆ, ಅನ್ವಾಂಟೆಡ್ ಏನು ನೆಗೆಟಿವ್ ಎನರ್ಜಿ ಸೆಂಡ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ರು, ಅವರು ನಿಮ್ಮಿಂದ ಏನನ್ನು ಕಸಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಕೆಲವ್ರಿಗೆ ಇದು ಆಲ್ರೆಡಿ ಜೀವನದಲ್ಲಿ ಆಗಿರಬಹುದು, ಇನ್ನು ಕೆಲವ್ರಿಗೆ ಮುಂದೆ ಆಗಬಹುದು. ಅಮಾವಾಸ್ಯೆ ಇರೋದ್ರಿಂದ ಈ ಎನರ್ಜಿ ಸ್ವಲ್ಪ ಹೈ ಇದೆ. ಸೊ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ನೀವು ಪ್ರೊಟೆಕ್ಷನ್ ಬಬಲ್ ಹಾಕ್ಕೊಳ್ಳಿ, ಪ್ರೊಟೆಕ್ಷನ್ ಬಬಲ್ ಹಾಕ್ಕೊಳ್ಳಿ ಅಂತ. ಯಾಕೆ ಅಂದರೆ ನಮ್ಮ ಕಣ್ಣಿಗೆ ಕಾಣದೇ ಇರೋದು ಕೂಡ ನಡೀತಾ ಇರುತ್ತೆ. ಅದು ಗೆಲ್ಲಬಾರ್ದು ಅಂತಂದರೆ ಒಂದೇ ಮಂತ್ರ, ನಾಮಜಪ ಮತ್ತು ನಮ್ಮ ಸುತ್ತ ಸದಾ ಪ್ರೊಟೆಕ್ಷನನ್ನು ಹಾಕ್ಕೊಂಡಿರೋದು. ಅದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಸ್ ಇದೆ, ನೀವು ನನ್ನ ಚಾನಲ್ನಲ್ಲಿ ನೋಡಬಹುದು ಅಥವಾ ಯೂಟ್ಯೂಬಲ್ಲಿ ತುಂಬ ಸಿಗುತ್ತೆ. ನಾನು ನನ್ನ ಗುರುಗಳಿಂದ ಏನು ಕಲ್ತಿದ್ದೀನಿ ಹಾಗೂ ನಾನು ಏನು ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ ಅದನ್ನು ನಾನಲ್ಲಿ ನನ್ನ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ. ಖಂಡಿತ ಹೋಗಿ ವಾಚ್ ಮಾಡಿ. ನಮ್ಮ ಎನರ್ಜಿ ನಮಗೆ ತುಂಬ ಮುಖ್ಯ, ನಮ್ಮ ಜೀವನ ನಮಗೆ ತುಂಬ ಮುಖ್ಯ ಹಾಗೂ ನಮ್ಮ ಸುತ್ತಮುತ್ತ ಇರೋರ ಕಾಳಜಿ, ಅವರ ಹಾರೈಕೆ, ಅವರನ್ನು ಕಾಪಾಡ್ಕೊಳ್ಳೋದು ಅಷ್ಟೇ ಮುಖ್ಯ. ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ. ನಾವು ಚೆನ್ನಾಗಿದ್ರೆ ಎಲ್ಲವನ್ನು ಸಂಭಾಳಿಸ್ಕೋತೀವಿ, ನಾವೇ ಚೆನ್ನಾಗಿಲ್ಲ ಅಂತಂದರೆ ಕಷ್ಟ ಆಗತ್ತೆ ಅಲ್ವಾ? ಸೊ ತಡ ಮಾಡೋದು ಬೇಡ, ಬನ್ನಿ ಏನು ಮೆಸೇಜ್ ಬಂದಿದೆ ಅಂತ ನೋಡೋಣ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎನರ್ಜಿ ಕ್ಲೇಮ್ ಮಾಡಿ, ಮತ್ತು ಏನು ರೆಸೊನೇಟ್ ಆಯಿತು ಅಂತ ಖಂಡಿತ ನನಗೆ ತಿಳಿಸಿ. ಸೊ ಇಲ್ಲಿ ಫಸ್ಟ್ ಕಾರ್ಡೇ ಬಂದಿದೆ, Three of Pentacles. So as usual energy send ಆಗಿದೆ. ಮಾಂತ್ರಿಕರ ಹತ್ರನೋ ಯಾವುದೋ ಪುರೋಹಿತರ ಹತ್ರನೋ ಅಥವಾ ಏನು ಮನ್ ಮಾಟ ಮಂತ್ರ ಮಾಡೋರು ಅವ್ರ ಹತ್ರ ಹೋಗಿ ನಿಮಗೆ ಆ ಎನರ್ಜಿ ಸೆಂಡ್ ಆಗಿದೆ. ಅವರ ಉದ್ದೇಶ ಏನು, ಅವ್ರು ನಿಮ್ಮಿಂದ ಏನನ್ನು ತೊಗೊತಿದ್ದಾರೆ. ಸೊ ಫಸ್ಟೇ ನಿಮಗಿರೋಂತಹ ಬ್ಲೆಸ್ಸಿಂಗ್ಸ್, ನಿಮಗೆ ದೇವರ ಆಶೀರ್ವಾದ ಚೆನ್ನಾಗಿದೆ.
ದೇವರ ಒಂದು ಬ್ಲೆಸ್ಸಿಂಗ್ಸ್ ಚೆನ್ನಾಗಿದೆ. ಸೊ ನೀವು ತುಂಬ ಚೆನ್ನಾಗಿ ಸ್ಪಿರಿಚುವಲಿ ನಾಮಜಪ ಮಾಡೋದು, ಮಂತ್ರ ಜಪ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಯಾತ್ರಾ ಸ್ಥಳಗಳಿಗೆ ಹೋಗಿ ಬರೋದು, ಸೊ ಈ ಥರ ದೇವ್ರ ಜೊತೆ ಯೂನಿವರ್ಸ್ ಜೊತೆ ಕನೆಕ್ಷನ್ ತುಂಬ ಚೆನ್ನಾಗಿದೆ. ಹೀಗಾದಾಗ ಅವ್ರು ಮಾಡಿದಂತಹ ಈ ಒಂದು ಕೆಲಸ ನಿಮಗೆ ಗೊತ್ತಾಗ್ಬಿಡುತ್ತೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡವರು ನೀವು ಆದಷ್ಟು ಪೂಜೆ ಮಾಡದೇ ಇರೋ ಹಾಗೆ ಕೆಲವೊಂದು ಅಬ್ಸ್ಟಕಲನ್ನು ಕ್ರಿಯೇಟ್ ಆಗೋ ಹಾಗೆ ನಿಮ್ಮ ಜೀವನದಲ್ಲಿ ಮಾಡಿದ್ದಾರೆ. ಇದರಿಂದ ನೀವೇನು ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಅಂತಂದರೆ, ಪೂಜೆ ಮಾಡದೆ ನಿಮ್ಮ ಜೀವನದಲ್ಲಿ ಕಷ್ಟ ಬರಬೇಕು, ಕಷ್ಟ ಬರ್ತಾಯಿದೆ, ನಾನು ಇಷ್ಟೊಂದು ಪೂಜೆ ಮಾಡ್ತಾಯಿದ್ದೀನಿ, ಆದರೂ ಕೂಡ ಇಷ್ಟೊಂದು ಯಾಕೆ ಕಷ್ಟ, ನಾನು ಇನ್ಮೇಲೆ ನಿಮ್ಮನ್ನು ಪೂಜೆ ಮಾಡಲ್ಲ ಅಂತ ನೀವು ಬಿಟ್ಬಿಡಬೇಕು. ಆ ಒಂದು ಉದ್ದೇಶ ಅವರಲ್ಲಿದೆ. ದಯವಿಟ್ಟು ಏನೇ ಕಷ್ಟ ಆಗಲಿ ನೀವು ಮನೆಯಲ್ಲಿ ಧೂಪ ದೀಪ ಸದಾ ದಿನ ಹಚ್ಚೋ ಥರ ನೋಡ್ಕೊಳ್ಳಿ. ಸಾಧ್ಯ ಆಗದೆ ಹೋದರೆ ಮನೆ ಮನಸ್ಸಲ್ಲಾದರೂ ಕೂಡ ದೇವರ ನಾಮ ಜಪವನ್ನು ಮಾಡೋದನ್ನು ಖಂಡಿತ ಮರಿಬೇಡಿ. ನೀವು ಇದರಲ್ಲಿ ಸ್ವಲ್ಪ ಮೈ ಮರೆತರೂ ಕೂಡ ಆ ನೆಗೆಟಿವ್ ಎನರ್ಜಿ ಈಸಿಯಾಗಿ ನಿಮ್ಮ ಮನೆ, ಮನಸ್ಸು, ದೇಹವನ್ನು ಸೇರಿಕೊಳ್ಳುತ್ತೆ. ಅವರು ಗೆಲ್ಲೋದಕ್ಕೆ ಬಿಡಬೇಡಿ. ಸಹಜ ಅರ್ಥ ಆಗತ್ತೆ. ನಿಮ್ಮ ಆಹಾರದಲ್ಲಿ ಆ ಥರ ಎನರ್ಜೀಸು ಬಂದು ಸೇರಿದಾಗ ಆ್ಯಕ್ಟಿವ್ ಆಗಿರಲ್ಲ, ನೀವು ಲೇಝಿ ಆಗಿರ್ತೀರ, ನಿದ್ದೆ ಮಾಡಬೇಕು ಅನಿಸುತ್ತೆ, ದೇವಸ್ಥಾನಕ್ಕೆ ಹೋಗಬೇಕು ಅನಿಸಲ್ಲ, ಮನೇಲಿ ಪೂಜೆ ಮಾಡಬೇಕು ಅಂತ ಅನಿಸೋದಿಲ್ಲ, ನಿಮ್ಮ ಹೊರಗಡೆ ಹೋಗಬೇಕು ಅನಿಸಲ್ಲ, ಫ್ರೆಂಡ್ಸ್ ಜೊತೆ ಸೇರಬೇಕು ಅನಿಸಲ್ಲ. ಸೊ ಇದೆಲ್ಲ ಯಾರ್ಯಾರಿಗೆ ಈ ಥರ ಸಿಮ್ಟಮ್ಸ್ ಇದೆ, ಏಳು ಲವಂಗನ ತಗೊಳ್ಳಿ. ನಿಮ್ಮ ಕುತ್ತಿಗೆ ಸುತ್ತ ಆ್ಯಂಟಿ ಕ್ಲಾಕ್ ವೈಸು ಅದು ಮೊಗ್ಗಿರಬೇಕು ಲವಂಗದಲ್ಲಿ ತಿರುಗಿಸಿ. ನಾನು ಯಾರೇ ರೀಡಿಂಗಲ್ಲಿ ಕೇಳಿದರೂ ಕೂಡ ನಾನು ಈ ಒಂದು ರೆಮಿಡಿ ಪಕ್ಕಾ ಮಾಡಿಸ್ತೀನಿ, ಯಾಕೆಂದರೆ ಬಹಳ ಬೇಗ ಇರೋಂತಹ ನೆಗೆಟಿವಿಟಿ ದೂರ ಆಗುತ್ತೆ. ಹಾಗಾಗಿ ಅದನ್ನು ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸಿ ಕರ್ಪೂರ ಹಾಕಿ ಅದನ್ನು ಸುಟ್ಟು, ನಿಮ್ಗೆ ಆ ಥರ ಏನಾದರೂ ಎನರ್ಜಿ ಸೆಂಡ್ ಆಗಿದರೆ ಅದು ಉರಿಯೋ ರೀತಿನೇ ಬೇರೆ, ಚಟ್ಪಟ್ ಚಟ್ಪಟ್ ಅಂತ ತುಂಬ ಸೌಂಡ್ ಮಾಡುತ್ತೆ. ಏನೂ ಇಲ್ಲ ಅಂದರೆ ಕಾಮಾಗಿ ಉರಿಯುತ್ತೆ, ಅದನ್ನು ಆಚೆ ಹಾಕ್ಬಿಡಿ. ಅಮಾವಾಸ್ಯೆ ದಿನಗಳಲ್ಲಿ ಉಪ್ಪು ಹಾಕಿ ಮನೆ ಒರೆಸೋದನ್ನು ಖಂಡಿತ ಮರಿಬೇಡಿ. ಹಾಗೆ ನಿಮ್ಮ ಬಾಗಿಲು ಯಾವುದೇ ಅದೊಂದು ಪೋರ್ಟಲ್ ಇದ್ದಂಗೆ, ಏನೇ ಎಂಟ್ರಾಗಬೇಕು ಅಂತ ಅಂದರೂ ಕೂಡ ಅಲ್ಲಿಂದನೇ ಎಂಟ್ರಾಗಬೇಕು, ಒಳ್ಳೆಯದು ಕೆಟ್ಟದ್ದು ಕೂಡ. ಸೊ ಹಾಗಾಗಿ ಅದನ್ನು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಉಪ್ಪು ನೀರಿಂದ ಒರೆಸ್ತಾ ಬನ್ನಿ. ಉಪ್ಪು ನೀರಿಂದ ಒರೆಸ್ದಾಗ ಏನಾಗುತ್ತೆ, ಅಲ್ಲಿ ಯಾವುದೇ ನೆಗೆಟಿವಿಟಿ ಎಂಟ್ರಾಗೋಕ್ಕೆ ಸಾಧ್ಯ ಇಲ್ಲ, ಬಂದಿದ್ದರೂ ಕೂಡ ಅದು ಕ್ಲೆನ್ಸ್ ಆಗುತ್ತೆ.
ಸೊ ಇದನ್ನು ಖಂಡಿತ ಮರೀದೆ ಮಾಡಿ. ಸೊ ಮತ್ತು ಅವರ ಉದ್ದೇಶ ನೆಗೆಟಿವ್ ಎನರ್ಜಿ ಅಥವಾ ಸೈಕಿಕ್ ಅಟ್ಯಾಕ್ಸು, ಕರ್ಸು, ನಿಮಗೆ ಶಾಪ ಹಾಕೋದು ಅಥವಾ ಮ್ಯಾನಿಫೆಸ್ಟ್ ಮಾಡೋದು. ಇಲ್ಲಿ ಇನ್ನೂ ಒಂದು ಎನರ್ಜಿ ಬರ್ತಾ ಇದೆ. ಇಲ್ಲಿ ಕೆಲವರು ಬೇರೆಯವ್ರ ಹತ್ರ ಹೋಗಿ ನಿಮಗೆ ನೆಗೆಟಿವ್ ಎನರ್ಜಿನ ಸೆಂಡ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಮತ್ತು ಇನ್ ಅದ್ರ ಜೊತೆಗೆ ತಾವು ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಇವ್ರು ಚೆನ್ನಾಗಿರೋದು ಬೇಡ, ಇವರ ಲವ್ ಲೈಫಲ್ಲಿ ಏನಾದರೂ ಜಗಳ ಆಗಲಿ, ನೀವು ಚೆನ್ನಾಗಿದ್ದರೆ ನಿಮ್ಮ ರೂಪ ಹಾಳಾಗಲಿ, ದೇವ್ರ ಜೊತೆ ನಿಮ್ಮ ಕನೆಕ್ಷನ್ ತಪ್ಪಿಬಿಡಲಿ. ಮಲಗೋವಾಗ ಇನ್ನೂ ಒಂದು ಕಾರ್ಡ್ ಬಂದಿದೆ, ಫೋರ್ ಆಫ್ ಸೋರ್ಡ್ಸ್. ನೀವು ಮಲಗ್ತಾ ಇದ್ದೀರಾ, ಆದರೆ ನೆಮ್ಮದಿಯಾಗಿ ಮಲಗ್ತಾ ಇಲ್ಲ, ತುಂಬ ಯೋಚನೆಗಳು ಕಾಡ್ತಾ ಇದೆ. ಇನ್ನೂ ಕೆಲವರಿಗೆ ಬೇಡದೇ ಇರುವಂತಹ ಕನಸುಗಳು ಬೀಳ್ತಾ ಇದೆ. ನಿಮ್ಮನ್ನು ಭಯಪಡಿಸುವಂತಹ ಒಂದು ಎನರ್ಜಿ ಅದರಲ್ಲಿದೆ. ಇನ್ನೂ ಕೆಲವರಿಗೆ ನೈಟ್ ವ್ಯಾಂಪೈರ್ಸ್, ಮಲಗಿರ್ತೀರ, ಬೆಳಗ್ಗೆ ಎದ್ದ ತಕ್ಷಣ ಕೆಲವರಿಗೆ ಮೈ ಮೇಲೆ ಗೀಚ್ಕೊಂಡಂಗೆ ಪರಚ್ಕೊಂಡಂಗೆ ಈ ಥರ ಆಗಿರೋದು ಇಲ್ಲಿ ಕಂಡು ಬರ್ತಾ ಇದೆ. ಸೊ ದಯವಿಟ್ಟು ಮಲಗೋಕ್ಕೆ ಮುಂಚೆ ವಾರಾಹಿ ಕವಚ, ಕಾಲಿ ಕವಚ, ಲಕ್ಷ್ಮೀ ನೃಸಿಂಹ ಕವಚ ಈ ಥರ ಯಾವುದಾದ್ರೂ ಒಂದು ಕವಚವನ್ನು ಕೇಳಿ ಮಲಗಿ. ಅದು ನಿಮ್ಮ ಸುತ್ತ ಕವಚವಾಗಿ, ರಕ್ಷಾ ಕವಚವಾಗಿ ನಿಮ್ಮನ್ನು ಕಾಪಾಡುತ್ತೆ. ಬ್ಯಾಡ್ ಡ್ರೀಮ್ಸ್ ಬರಲ್ಲ. ಸೊ ನೀವು ಮಲಗೋವಾಗಲೂ ಕೂಡ ದುಃಖ ಪಟ್ಕೊಂಡು ಮಲಗ್ತಾ ಇದ್ದೀರಾ, ಯೋಚನೆ ಮಾಡ್ತಾ ಮಲಗ್ತಾ ಇದ್ದೀರಾ, ತುಂಬ ಭಯ ಪಡ್ತಾ ಇದ್ದೀರಾ, ಏನಾಗಿದೆಯೋ ಏನೋ ಅಂತ. ದಯವಿಟ್ಟು ಭಯ ಪಡಬೇಡಿ. ಇದೊಂದು ನನ್ನ ರಿಕ್ವೆಸ್ಟು. ಯಾಕೆ ಅಂದರೆ ಏನೇ ಎನರ್ಜಿ ಸೆಂಡ್ ಆಗಿದ್ರು ಕೂಡ ಅದು ನಿಮ್ಮ ಹತ್ರ ಬರಬೇಕು ಅಂದರೆ ನೀವು ಭಯ ಪಡಬೇಕು, ಹಾಗೂ ಏನೋ ಸೆಂಡ್ ಆಗಿದೆ ಅಂತ ನೀವು ಅದಕ್ಕೆ ಎನರ್ಜಿ ಕೊಡಬೇಕು. ಸೊ ನೀವು ಭಯ ಪಡದೆ ಹೋದರೆ ಅದಕ್ಕೆ ಶಕ್ತಿನೇ ಇಲ್ಲ. ನೀವು ಭಯ ಪಟ್ಟಷ್ಟು ಕೂಡ ಅದಕ್ಕೆ ಎನರ್ಜಿ ಹೋಗುತ್ತೆ. ಸೊ ಭಯ ಪಡಬೇಡಿ. ಆಂಜನೇಯ ಸ್ವಾಮಿ ಯಾವುದಾದ್ರೂ ಮಂತ್ರವನ್ನು ಹೇಳ್ಕೊಂಡು ಮಲಗಿ, ಹನುಮಾನ್ ಚಾಲೀಸ ಹೇಳ್ಕೊಂಡು ಮಲಗಿ. ಆಂಜನೇಯ ಸ್ವಾಮಿಯ ಹನ್ನೆರಡು ನಾಮಗಳು ಕೂಡ ನನ್ನ ಶಾರ್ಟ್ಸಲ್ಲಿದೆ, ನನ್ನ ಚಾನಲ್ನ ಶಾರ್ಟ್ಸಲ್ಲಿ. ಅದನ್ನು ಕೇಳ್ಕೊಂಡು ಮಲಗಲಿಕ್ಕೆ ನಿಮಗೆ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಖಂಡಿತ ಅದನ್ನು ಮಾಡಿ. ಮುಂದಿನ ಕಾರ್ಡು ಕ್ವೀನ್ ಆಫ್ ಸೋರ್ಡ್ಸ್. ಇದಕ್ಕೂ ಮುಂಚೆ ನೀವು ತುಂಬ ಸ್ಟೇಬಲ್ ಆಗ್ತಾ ಇದ್ರಿ, ಸ್ಟೇಬಲ್ ಆಗಿದ್ರಿ, ಯಾವುದೇ ಗೊಂದಲ ಇರಲಿಲ್ಲ, ಸ್ಟ್ರಾಂಗ್ ಆಗಿದ್ರಿ, ತುಂಬ ಕೇರ್ ಟೇಕರ್ ಆಗಿದ್ರಿ ನಿಮ್ಮ ಮನೆಯವರೆಲ್ರಿಗೂ ಕೂಡ. ಯಾವುದೇ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾಯಿದ್ರಿ. ಅದಕ್ಕೆ ನಿಮಗೆ ಎಲ್ಲರಿಂದ ಪ್ರಶಂಸೆ ಸಿಗ್ತಾ ಇತ್ತು. ನೀವು ತುಂಬ ಫೇಮಸ್ ಆಗಿದ್ರಿ. ಒಂದು ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಚೆನ್ನಾಗಿತ್ತು ನಿಮ್ಮದು. ಬಟ್ ಈಗ ನಿಮಗೆ ಅದು ಹೊರಗಿನ ಜಗತ್ತಿಗೆ ಯಾರಿಗೂ ಅದರ ಇನ್ನೂ ನಿಮ್ಮಲ್ಲಿ ಲೋ ಕಾನ್ಫಿಡೆನ್ಸ್ ಆಗಿರೋದು, ನೀವು ಚೆನ್ನಾಗಿ ಸರಿಯಾಗಿ ಮನಸ್ಸಿಟ್ಟು ಕೆಲಸ ಮಾಡ್ತಿಲ್ಲ ಅನ್ನೋದು ಪ್ರಪಂಚ ಗೊತ್ತಾಗಿಲ್ಲ. ಬಟ್ ನಿಮಗೆ ಅನ್ನಿಸ್ತಾ ಇದೆ, ಯಾಕೋ ಮೊದಲಿನಷ್ಟು ಎನರ್ಜಿ ನನ್ನಲ್ಲಿಲ್ಲ, ಅಷ್ಟು ಎನರ್ಜಿ ಕೊಟ್ಟು ನನಗೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲೋ ಸೋಲ್ತಾ ಇದ್ದೀನಿ ಅನ್ನೋ ಭಯ ನಿಮಗಿದೆ. ಸೊ ಈ ಥರ ನೀವು ಆಗಬೇಕು ಅನ್ನೋದೇ ಆ ಎನರ್ಜಿ ಉದ್ದೇಶ, ಎನರ್ಜಿ ಸೆಂಡ್ ಮಾಡಿರೋದ್ರ ಉದ್ದೇಶ. ಸೊ ಅದನ್ನು ಗೆಲ್ಲಕ್ಕೆ ಬಿಡಬೇಡಿ, ಪದೇ ಪದೇ ಹೇಳ್ತಿದ್ದೀನಿ. Be brave, be bold. ನಾವು ದೇವರನ್ನು ನಂಬಿರೋರು. ದೇವರಿರುವಾಗ ಯಾಕೆ ಭಯ ಪಡ್ತೀರಾ? ನಿಮ್ಮ ಜೊತೆ ನಿಮ್ಮ ಇಷ್ಟವಾದ ದೇವರಿದ್ದಾರೆ, ಕುಲದೇವರಿದ್ದಾರೆ, ನಿಮ್ಮನ್ನು ಕಾಪಾಡ್ತಾರೆ. ಈಗ ತಕ್ಷಣಕ್ಕೆ ಅದಕ್ಕೆ ಗೆಲುವು ಆಗಿರಬಹುದು, ಬಟ್ ಅದು ಶಾಶ್ವತ ಅಲ್ಲ. ಅದು ಎನರ್ಜಿ ಕಳಿಸಿರೋರ್ಗೂ ಗೊತ್ತು, ಅವರು ಅದನ್ನು ಹೇಳಿದ್ದಾರೆ. ನೀವೀಗ ಈ ಎನರ್ಜಿ ಸೆಂಡ್ ಮಾಡಿದರೂ ಕೂಡ ಕೇವಲ ಅದು ಒಂದಿನ, ಎರಡು ದಿನ, ಮೂರು ದಿನ, ಒಂದು ವಾರ, ಒಂದು ತಿಂಗಳು ಅಷ್ಟೇ ಅದಕ್ಕೆ ಆಯಸ್ಸು ಅಂತ. ನೀವು ಎಷ್ಟು ಭಯ ಪಡ್ತೀರ ಅದರ ಆಯಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. Be bold. ನಿಮ್ಮ ಮನಸ್ಸಲ್ಲಿರೋ ಭಯವನ್ನು ತೆಗೆದುಹಾಕಿ. ಇನ್ನು ಕೆಲವ್ರಿಗೆ ತುಂಬ ಚೆನ್ನಾಗಿ ಆದಾಯ ಬರ್ತಾಯಿತ್ತು, ತಕ್ಕ ಮಟ್ಟಿಗಾದರೂ ಬರ್ತಾಯಿತ್ತು, ಇದ್ದಕ್ಕಿದ್ದಂಗೆ ಸ್ಟಕ್ ಆಗಿದೆ. ನೀವು ಏನು ಕೆಲಸ ಮಾಡ್ತಾಯಿದ್ದೀರಾ, ಏನು ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಯಾಕೆ ಹಿಂಗಾಗೋಯ್ತು? ಚೆನ್ನಾಗೇ ನಡೀತಾ ಇತ್ತು ಬಿಸ್ನೆಸ್ಸು, ಕ್ಲೈಂಟ್ ಬೇಸ್ ಚೆನ್ನಾಗೇ ಇತ್ತು, ಅಥವಾ ನಂಗೆ ಹಣ ಚೆನ್ನಾಗೇ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಸಂಪಾದನೆ ಆಗ್ತಾ ಇದೆ ಅನ್ನೋ ಅಂಥ ಟೈಮಲ್ಲಿ ನಿಮ್ಮ ಆ ಒಂದು ಸಂಪಾದನೆ ಸ್ಟಕ್ ಆಗಿದೆ. ಇಂಪ್ರೂವ್ಮೆಂಟ್ಸ್ ಇಲ್ಲ, ಇಂಪ್ರೂವ್ಮೆಂಟ್ಸ್ ಇರಲಿ, ಬರೋ ಅಷ್ಟು ಬರ್ತಾ ಇಲ್ಲ, ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ. ಸೊ ಇದು ಕೂಡ ಅವರ ಒಂದು ಎನರ್ಜಿ ಸೆಂಡ್ ಮಾಡಿರೋ ಒಂದು ಸಂಕೇತ. ಹೆದರಬೇಕಾಗಿಲ್ಲ. ನಿಮ್ಮ ಮನೆಯನ್ನು ಊದ್ಬತ್ತಿಯಿಂದ ಯಾವುದಾದ್ರೂ ದೇವರ ಮಂತ್ರವನ್ನು ಹೇಳ್ತಾ ಪ್ರತಿ ಗೋಡೆಯ ಮೂಲೆ ಮೂಲೆಗೂ ಕೂಡ ಮಂತ್ರವನ್ನು ಹೇಳ್ತಾ ಊದ್ಗಡ್ಡೆ ಬೆಳಗ್ತಾ ಬನ್ನಿ. ಬಾಗಿಲಿನ ಮನೆಯ ಮೂಲೆ ಮೂಲೆಯಲ್ಲೂ ಒಂದು ಪ್ಲಾಸ್ಟಿಕ್ ಕಪ್ಪಲ್ಲಿ ಮುಕ್ಕಾಲು ಭಾಗ ಉಪ್ಪನ್ನು ಇಡಿ. ಅದೇನಾದರೂ ನೀರಾಗಿ ಕನ್ವರ್ಟ್ ಕರ್ಗೋಗಿದ್ದರೆ ಅದನ್ನು ಫ್ಲಶ್ ಮಾಡಿಬಿಡಿ ಟಾಯ್ಲೆಟ್ ಇದರಲ್ಲಿ, ಮತ್ತೆ ಹೊಸದಾಗಿಡಿ, ಆ ಕಪ್ಪನ್ನು ಎಸ್ಬಿಡಿ. ಸೊ ಅದು ಅಬ್ಸರ್ವ್ ಮಾಡ್ಕೊಂಡಿದೆ. ಆಲಮ್ ಅಂತ ಸಿಗುತ್ತೆ, ಸ್ಫಟಿಕ ಸಾರಿ ಪಟಕ ಪಟಕ ಅಂತ. ಸೊ ಗ್ರಂಥಿ ಅಂಗಡಿಗೆ ಹೋದರೆ ಸಿಗುತ್ತೆ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ, ಅದು ತುಂಬ ಚೆನ್ನಾಗಿ ಮನೇಲಿರೋ ನಿಮ್ಮ ಆಹಾರದಲ್ಲಿರೋಂತಹ ನೆಗೆಟಿವ್ ಎನರ್ಜಿನ ಹೀರ್ಕೊಳ್ಳುತ್ತೆ. ನೋಡ್ತಾ ಇರಿ, ಅದೇನಾದರೂ ಕರಗಿ ನೀರಾಗಿದ್ರೆ ಆ ತಕ್ಷಣಕ್ಕೆ ಅದನ್ನು ಹೊರಗಡೆ ಹಾಕ್ಬಿಡಿ ಅಥವಾ ಫ್ಲಶ್ ಮಾಡಿ ಟಾಯ್ಲೆಟಲ್ಲಿ, ಮತ್ತೆ ಚೇಂಜ್ ಮಾಡಿ. ಸೊ ಈ ಥರ ನೀವು ಪದೇ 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 ಚೇಂಜ್ ಮಾಡ್ತಾಯಿದ್ರೆ ಏನಾಗುತ್ತೆ, ಅದ್ರ ಮೂಲಕ ಅದು ಹೊರಗಡೆ ಹೊರಟೋಗ್ಬಿಡುತ್ತೆ. ಮನೆಯನ್ನು ಸದಾ ಶುಚಿಯಾಗಿ ಇಟ್ಕೊಳ್ಳಿ. ಯಾವುದಾದ್ರೂ ದೇವರ ಹಾಡುಗಳು, ಕಾಲಿ ಕವಚ, ಹನುಮಾನ್ ಚಾಲೀಸ, ಪಂಚಮುಖಿ ಆಂಜನೇಯ ಸ್ವಾಮಿ ಸಂಬಂಧಪಟ್ಟಂಗೆ ಯಾವುದಾದ್ರೂ ಶ್ಲೋಕ, ಮಂತ್ರ, ಹನು ಪಂಚಮುಖಿ ಆಂಜನೇಯ ಸ್ವಾಮಿ ಕವಚ ತುಂಬ ಪವರ್ಫುಲ್ಲು. ಅದನ್ನು ಪ್ರತಿನಿತ್ಯ ಕೇಳಿ ನಿಮ್ಮ ಎನರ್ಜಿ ಹೇಗೆ ಮೇಲಕ್ಕೆ ಬರುತ್ತೆ, ನೀವೆಷ್ಟು ಎನರ್ಜೆಟಿಕ್ ಆಗ್ತೀರಾ ಅಂತಂದರೆ, ನಿಮ್ಮ ಬಾಗಿಲು ಎದುರುಗಡೆನೇ ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋನ ಹಾಕಿ ನೋಡಿ, ಯಾವ ಶಕ್ತಿನೂ ಕೂಡ ನಿಲ್ಲಲ್ಲ. ಖಂಡಿತ ದಯವಿಟ್ಟು ಇದನ್ನು ಮಿಸ್ ಮಾಡದೆ ಮಾಡಿ. ನಿಮ್ಮ ಸುತ್ತ ಇನ್ನು ಕೆಲವರಿಗೆ ಸೆಂಡ್ ಆಗಿರೋ ಎನರ್ಜಿ ಮತ್ತು ಅವರ ಉದ್ದೇಶ, ಸೆಂಡ್ ಮಾಡಿರೋರ ಉದ್ದೇಶ, ನೀವು ಕಷ್ಟಪಟ್ಟು ಏನು ಇಷ್ಟು ದಿನ ಸಂಪಾದನೆ ಮಾಡಿದ್ದೀರ ಅದ್ರ ಮೇಲೆ ಅವ್ರ ಕಣ್ಣು. ನಿಮ್ಮ ನಿಮ್ಮ ಸುತ್ತ ಒಂದು ಪ್ರಪಂಚವನ್ನು ಕಟ್ಕೊಂಡಿದ್ದೀರ, ಸುಂದರವಾದ ಪ್ರಪಂಚ. ಅದು ನಿಮ್ಮ ಲವ್ ಲೈಫ್ ಆಗಿರಬಹುದು, ನಿಮ್ಮ ಮನೆ ಆಗಿರ್ಬೋದು, ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಳೋದಾಗಿರ್ಬೋದು, ಅದನ್ನು ಡೆಕೋರೇಷನ್ ಮಾಡೋದಾಗಿರಬಹುದು, ನೀವು ನೀಟಾಗಿ ಡ್ರೆಸ್ ಆಗೋದಾಗಿರಬಹುದು, ನಿಮ್ಮ ಫ್ಯಾಮಿಲಿ ಜೊತೆ ನೀವು ಹೇಗಿದ್ದೀರಾ, ಹೊರಗಡೆ ಹೋದಾಗ ನೀವು ಎಷ್ಟು ಪ್ರೀತಿ ಖುಷಿಯಿಂದ ಇರ್ತಾ ಇದ್ದೀರಿ, ಟೂರ್ ಹೋಗೋದಾಗಿರ್ಬೋದು, ಇದೆಲ್ಲ ಅವರ ಕಣ್ಣು ಕುಗ್ತಾ ಇದೆ. ಸೊ ಅದು ಹಾಳಾಗಬೇಕು ಅನ್ನೋದು ಅವ್ರ ಉದ್ದೇಶ. ನೀವು ಹಾಕ್ಕೊಂಡಿರೋ ಬೌಂಡ್ರಿನ ಅವರು ಕಿತ್ತಾಕಬೇಕು ಅಂತ, ನಿಮ್ಮಲ್ಲಿರೋ ನಿಮ್ಮ ಫ್ಯಾಮಿಲಿಯಲ್ಲಿರೋ ಒಗ್ಗಟ್ಟನ್ನು ಕಿತ್ತಾಕಬೇಕು ಅಂತ ಅವರ ಒಂದು ಆಶಯ ಕೂಡ ಆಗಿದೆ. ಇಲ್ಲಿ ಕೆಲವರಿಗೆ ನಿಮ್ಮ ಮೂಲಾಧಾರ ಚಕ್ರ ಕೂಡ ಬ್ಲ್ಯಾಕ್ ಆಗಿದೆ. ಮೂಲಾಧಾರ ಚಕ್ರ ಏನು ಸೂಚಿಸುತ್ತೆ? ಸ್ಟೆಬಿಲಿಟಿ. ನಿಮ್ಮ ಲೈಫಲ್ಲಿ ಒಂದು ಈಗ ಹೇಗೆ ಮರದಲ್ಲಿ ಬೇರು ಭದ್ರವಾಗಿದ್ದರೆ ಮರ ನಿಂತ್ಕೊಳ್ಳುತ್ತೆ ಅಲ್ಲ, ಅದೇ ಥರ ಮೂಲಾಧಾರ ಚಕ್ರ ಬೇರಿದ್ದಂಗೆ ನಮ್ಮ ದೇಹಕ್ಕೆ. ಸೊ ಅದರ ಮೇಲೆ ಅಟ್ಯಾಕ್ ಆಯಿತು ಅಂತಂದರೆ ನಮಗೆ ಕಾನ್ಫಿಡೆನ್ಸ್ ಲೆವೆಲ್ ಲೋ ಆಗುತ್ತೆ. ನಮ್ಮ ಜೀವನದಲ್ಲಿ ಶೇಕ್ ಮೂಮೆಂಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಚಕ್ರ ಬ್ಯಾಲೆನ್ಸ್ ಮಾಡಿ, ಚಕ್ರ ಮೆಡಿಟೇಷನ್ ಮಾಡಿ, ನಿಮ್ಮ ಆಹಾರನ ಕ್ಲೆನ್ಸ್ ಮಾಡ್ಕೊಳ್ಳಿ, ಆಹಾರ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಸೊ ಮತ್ತು ಇದು ಈ ಉದ್ದೇಶ ಇಟ್ಕೊಂಡು ಅವರು ನಿಮಗೆ ಎನರ್ಜಿನ ಸೆಂಡ್ ಮಾಡಿದ್ದಾರೆ. ಕೆಲವರಿಗೆ ತುಂಬ ಸುಸ್ತಾಗ್ತಾ ಇದೆ. ಸ್ವಲ್ಪ ಮೊದಲು ತುಂಬ ಕೆಲಸ ಮಾಡ್ತಾಯಿದ್ರಿ, ಆದರೆ ಈಗ ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತು ಅನಿಸ್ಬಿಡುತ್ತೆ. ಬಾಯಿ ಯಾವಾಗಲೂ ಒಣಗ್ದಂಗೆ ಇರುತ್ತೆ, ಹೈಡ್ರೇಷನ್ ಇರಲ್ಲ, ತುಟಿ ಒಣಗ್ದಂಗೆ ಇರುತ್ತೆ, ಕಣ್ಣಲ್ಲಿ ಒಂಥರ ನಿಸ್ತೇಜತನ, ಅಂದರೆ ಆ ಕಣ್ಣಲ್ಲಿ ಹೊಳಪೇ ಇರೋದಿಲ್ಲ.
ಆ ಥರ ಒಂದು ಎನರ್ಜಿ ಸೆಂಡ್ ಆಗಿದೆ. ಖಂಡಿತ ಉಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡಿ ಮೈಗೆ. ಅದರ ಜೊತೆಗೆ ಎರಡು ಹನಿ ನಿಂಬೆ ಹುಳಿ, ಸಾಧ್ಯ ಆದರೆ ಸ್ವಲ್ಪ ಚಕ್ಕೆ ಪುಡಿ, ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಅದೆಲ್ಲ ವಾರಕ್ಕೊಂದು ಸರಿ, ವಾರಕ್ಕೆ ಎರಡು ಸರಿ, ಮೂರು ಸರಿ ಈ ಥರ ಮಾಡ್ತಾ ಬನ್ನಿ. ನಿಮ್ಮ ಇಂಟ್ಯೂಷನ್ ಹೇಳುತ್ತೆ ಯಾವಾಗ ಯಾವಾಗೆಲ್ಲ ಮಾಡು ಅಂತ. ಖಂಡಿತ ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ಮಾಡಿ, ನಿಮಗೆ ಖಂಡಿತ ಒಳ್ಳೆಯದಾಗತ್ತೆ. ಕೊನೆ ಮೆಸೇಜು, ಅವರ ಆ ಒಂದು ಎನರ್ಜಿ ಸೆಂಡ್ ಮಾಡೋ ಉದ್ದೇಶ ನಿಮ್ಮ ಕಾನ್ಫಿಡೆನ್ಸ್, ನಿಮ್ಮ ಎಮೋಷನಲಿ ನಿಮ್ಮನ್ನು ಶೇಕ್ ಮಾಡೋದು. ಕಾನ್ಫಿಡೆನ್ಸ್, ಕ್ರಿಯೇಟಿವಿಟಿ, ನಿಮ್ಮಲ್ಲಿರೋ ಆ ಧೈರ್ಯ, ನಿಮ್ಮ ಜೀವನದಲ್ಲಿ ನೀವು ತಗೊಳ್ಳೋ ಅಂತಹ ನಿರ್ಧಾರ, ಇದಕ್ಕೆ ಹೊಡೆತ ಕೊಡಬೇಕು. ಅದ್ರ ಮೂಲಕ ನಿಮಗಿರೋಂತಹ ನೇಮು, ಫೇಮು, ಸಕ್ಸಸ್ ನೀವೇ ಹಾಳು ಮಾಡ್ಕೋಬೇಕು. ಸರಿಯಾದ ತೀರ್ಮಾನ ತಗೊಳ್ಳೋ ಬದಲಿಗೆ ಅದನ್ನು ಬೇರೆ ಥರ ನಿಮ್ಮ ಹೆಸರನ್ನು ಕೆಡಿಸೋ ಅಂಥ ತೀರ್ಮಾನವನ್ನೇ ನೀವು ತಗೋಬೇಕು. ನೀವೇನು ಬೇರೆಯವ್ರಿಗೆ ಮಾತು ಕೊಟ್ಟಿದ್ದೀರಾ, ಈ ಕೆಲಸ ನನ್ನಿಂದ ಮಾಡ ಮಾಡ್ತೀನಿ ಅಥವಾ ಪ್ರಾಜೆಕ್ಟ್ ತೊಗೊಂಡಿದ್ದೀರಾ. ಇಲ್ಲಿ ಕೆಲವರಿಗೆ ಆಫೀಸ್ ಎನರ್ಜಿ ಬರ್ತಾ ಇದೆ, ಕೆಲವೊಂದು ಪ್ರಾಜೆಕ್ಟನ್ನು ತೊಗೊಂಡಿದ್ದೀರಾ, ಅದು ನಿಮ್ಮ ಸಬಾರ್ಡಿನೇಟ್ಸ್ಗೆ ಇಷ್ಟ ಆಗ್ತಾಯಿಲ್ಲ, ಅದರಲ್ಲಿ ನಿಮಗೆ ಸೋಲಾಗಲಿ ಅನ್ನೋದು ಅವರ ಆಶಯ. ಇಲ್ಲಿ psychic energy, black energy send ಆಗದೆ ಹೋದರೂ ಕೂಡ ಅವರ ಒಂದು ದ್ವೇಷ ತುಂಬ ಇದೆ. ಸೊ ಖಂಡಿತ ಪ್ರೊಟೆಕ್ಷನನ್ನು ಹಾಕ್ಕೊಳ್ಳಿ. ಎಷ್ಟೋ ಜನ ಹೀಲರ್ಸ್ ನನಗೆ ಹೀಲಿಂಗ್ಗೆ ಅಂತ ಬಂದಾಗ ಅವರು ಎಲ್ಲ ಸಿಮ್ಟಮ್ಸು ಹೇಳಿ ನನಗೆ ಈ ಥರ ಏನೋ ಆಗಿದೆ, ಏನೋ ಮ್ಯಾಜಿಕ್ ಸೆಂಡ್ ಆಗಿದೆ ನೋಡಿ ಅಂದಾಗ ಅದನ್ನು ಚೆಕ್ ಮಾಡಿದಾಗ ಅಲ್ಲಿ ಯಾವುದೋ ನೆಗೆಟಿವ್ ಎನರ್ಜಿ ಇರೋದಿಲ್ಲ. ದೃಷ್ಟಿ, ದ್ವೇಷ, ಶಾಪ ಈ ಥರದ್ದೆಲ್ಲ ಸೇರಿ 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 ಅದೇನಾಗಿರುತ್ತೆ, ಆ ಎನರ್ಜಿಯಾಗಿ ಕನ್ವರ್ಟ್ ಆಗಿರುತ್ತೆ. ಎಲ್ಲರಿಗೂ ಬ್ಲ್ಯಾಕ್ ಮ್ಯಾಜಿಕ್ಕೇ ಆಗಿರಬೇಕು ಅಂತ ಏನಿಲ್ಲ. ಈ ಥರ ನಿಮಗೆ ದೃಷ್ಟಿ ಹೇಳ್ತಾರೆ ವಯಸ್ಸಾದವರು ಮನೆಯಲ್ಲಿ, ನಿಮ್ಗೆ ಗೊತ್ತಿರ್ಬೋದು ಅನಿಸುತ್ತೆ, ಮನುಷ್ಯನ ದೃಷ್ಟಿ ಎಂಥ ಕಲ್ಲನ್ನು ಕರಗಿಸ್ಬಿಡುತ್ತೆ ಅಂತ. ಸೊ ಹಾಗಾಗಿ ಅದು ನಿಮಗೆ ಬರಬಾರ್ದು ಅಂದರೆ ಅದಕ್ಕೆ ಏನೇನೆಲ್ಲ ಪ್ರೊಟೆಕ್ಷನ್ ಮಾಡ್ಕೋಬೇಕು ಖಂಡಿತ ಮಾಡಿ. ನಿಮ್ಮನ್ನು ನೀವು ಸೇವ್ ಮಾಡ್ಕೊಳ್ಳಿ. ಇರೋ ಒಂದು ಜೀವನದಲ್ಲಿ ಯಾರದ್ದೋ ಕೆಟ್ಟ ಕಣ್ಣಿಂದನೋ ಏನೋ ಸೆಂಡಾಗಿದೆ ಅಂತನೋ ನಮ್ಮ ಜೀವನದಲ್ಲಿ ಯಾಕೆ ನಾವು ಶಾಂತಿಯನ್ನು ಕಳ್ಕೋಬೇಕು?
ಗೊತ್ತಿದೆ ನಿಮಗೆ, ದೇವರು ನಿಮಗೆ ಅದನ್ನು ತೋರಿಸ್ತಾ ಇದ್ದಾರೆ. ಈ ಮೆಸೇಜ್ ಕೂಡ ನಿಮ್ಮ ಮುಂದೆ ಬಂದಿದೆ ಅಂದರೆ ಸರ್ಟನ್ ಆಗಿದೆ ಯಾವುದಾದ್ರೂ ಒಂದು ಮೆಸೇಜ್ ಖಂಡಿತ ನಿಮಗಾಗಿದ್ದೇ ಇರುತ್ತೆ. ಅಂದರೆ ನೀವು ಇಲ್ಲಿ ಎಚ್ಚೆತ್ಕೋಬೇಕು. ಅದಕ್ಕೆ ಇನಿಷಿಯೇಷನ್ ತೊಗೊಂಡು ನೀವು ಏನು ಮಾಡಬೇಕು ಖಂಡಿತ ಮಾಡಿ ನೀವು ಎಂಪ್ರೆಸ್ ಎನರ್ಜಿಗೆ ಬರ್ತೀರ. ನಿಮ್ಮಲ್ಲಿರೋ ಡಿವೈನಿಟಿ ಶೈನ್ ಆಗುತ್ತೆ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬರುತ್ತೆ. ನನ್ನಲ್ಲೂ ಈ ಥರ ಒಂದು ಶಕ್ತಿ ಇದೆ, ನಾನು ಇದರಿಂದ ಹೊರಗಡೆ ಬಂದಿದ್ದೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆಯಲ್ಲ, ನಿಮ್ಮನ್ನು ತುಂಬ ಹೈ ಲೆವೆಲಿಗೆ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ಮತ್ತು ಆ ಧೈರ್ಯ ನೀವು ಬೇರೆಯವ್ರಿಗೂ ಕೂಡ ಸಜೆಷನ್ ಕೊಡೋ ಅಂತಹ ಒಂದು ಲೆವೆಲಿಗೆ ನೀವು ಬರ್ತೀರ. ಖಂಡಿತ ಈ ಮೆಸೇಜ್ ಬಂದಿದೆ ಅಂದರೆ ಏನೋ ಒಂದು ಖಂಡಿತ ನಿಮಗೆ ಯೂನಿವರ್ಸ್ ಸಂದೇಶ ಕೊಟ್ಟಿದೆ. ಸೊ ಈ ವೀಕ್ ಫುಲ್ಲು ನಾನು ಇದ್ರ ಬಗ್ಗೆ ನೀವು ಹೇಗೆ ಏನೇನು ಆಗ್ತಾಯಿದೆ, ನೀವಿನ್ನೂ ಅದಕ್ಕೆ ಅದರಿಂದ ಹೊರಗಡೆ ಬರೋಕ್ಕೆ ಏನು ಮಾಡಬೇಕು, ಗೈಡೆನ್ಸ್ ಏನು ಬರುತ್ತೆ ನನಗೆ, ಅದನ್ನು ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಬಟ್ ನೀವು ಒಂದು ಪ್ರಾಮಿಸ್ ಮಾಡಬೇಕು, ನೀವು ಅದನ್ನು ಏನು ಗೈಡೆನ್ಸ್ ಬಂದಿದೆ ಫಾಲೋ ಮಾಡಬೇಕು. ಸೊ ಅಷ್ಟನ್ನು ಮಾಡಿದ್ರೆ ನಾನು ಈ ವಿಡಿಯೋ ಮಾಡೋದಕ್ಕೂ ಕೂಡ ಒಂದು ಸಾರ್ಥಕತೆ ಇರುತ್ತೆ. ಸೊ ಖಂಡಿತ ನೀವೆಲ್ಲ ನನ್ನ ಸೋಲ್ ಫ್ಯಾಮಿಲಿ, ನೀವೆಲ್ಲ ಚೆನ್ನಾಗಿರಬೇಕು, ಸ್ಟ್ರಾಂಗಾಗಿರಬೇಕು, ಕಾನ್ಫಿಡೆಂಟಾಗಿರಬೇಕು. ದೇವರನ್ನು ನಾಮಜಪ ಮಾತ್ರ ಮಾಡೋದನ್ನು ಬಿಡಬೇಡಿ. ಸೊ ನಿಮಗೆ ಮನೇಲಿ ಪೂಜೆ ಮಾಡೋಕ್ಕಾಗ್ತಾಯಿಲ್ಲ ಅಂದರೂ ಕೂಡ ಬಿಡಬೇಡಿ, ಮನಸ್ಸಲ್ಲೇ ದೇವರ ನಾಮವನ್ನು ಹೇಳ್ತಾ ಬನ್ನಿ. ಕ್ರಮೇಣ ಅದೇನಾಗುತ್ತೆ, ನಿಮ್ಮ ಆರ ಕ್ಲೆನ್ಸ್ ಆದಾಗ ತಾನೇ ತಾನಾಗಿ ಮತ್ತೆ ಮೊದಲನೇ ಸತಿ ನೀವು ಬಂದೇ ಬರ್ತೀರಾ. ಇದು ನನ್ನ ಅಶ್ಯೂರೆನ್ಸ್ ಹಂಡ್ರೆಡ್ ಪರ್ಸೆಂಟು. ಸೊ ಯಾವುದೇ ಕಾರಣಕ್ಕೂ ನಾಮಜಪ ನಿಲ್ಲಿಸ್ಬೇಡಿ, ನಮ್ಮನ್ನು ಕಾಪಾಡೋದು ಆ ದೇವರೊಬ್ಬರೇ. ಸೊ ಇದು ನಿಮಗೆ ರೆಸನೇಟ್ ಆಗಿದೆ ಅಂತ ತಿಳ್ಕೊಳ್ತಾ, ಯಾರ್ಯಾರಿಗೆ ಏನೇನು ಅನ್ನಿಸ್ತು ಅಂತ ದಯವಿಟ್ಟು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನಾದರೂ ಕ್ವಶನ್ಸ್ ಇತ್ತು ಅಂದರೆ ಖಂಡಿತ ಪ್ರೈವೇಟ್ ರೀಡಿಂಗ್ ತೊಗೊಳ್ಳೋದಕ್ಕೆ ಮರಿಬೇಡಿ. Thank you so much. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ. Thank you.